ಹೊಲ ಎಟ್ಟಿತ್ತಂದ್ರ ನಡೆಯಂಗಿಲ್ಲ, ಹಸಿ ಇತ್ತು ಅಂದ್ರೆ ಭಾರಿ ಸರಿ ಸರಿ ಸರಿ, ಕದಾ ಬಿಡ್ರಿ. ಹೊಲ ಇಟ್ಕೊಂಡ್ ಹೊಡಿಬೇಕು ಮತ್ತೆ ಎಟ್ಟಿತ್ತಂದ್ರ.
ಹಾಂ,
ಅದ ಬೇಕಲ್ಲ ಭೂಮಿ. ಹಾಂ, ಅಶೇತವ್ರು ಉಳ್ಸ್ಕೊಂಡು ಹೋಗಕ್ಕೆ ಭಾಳ ಚೆನ್ನಾಗಿ ಮಾಡ್ಯಾರ ಅವರು. ಎಷ್ಟಾದ್ರೆ ಏನು ಬೇಕಪ್ಪ ಅದಕ್ಕೆ?
ಅದ ಹಂಗ ಉದುರು ಮಣ್ಣು ಬಿಡ್ತೈತ್ರಿ ಅದು.
ಹೌದೌದು,
ಇದು ಹಂಗ ಒಂದ್ ಸ್ವಲ್ಪ ನೀರ್ ಬಿಟ್ರಿ ಇನ್ನೂ ಕೆಳಗೆ ಹೋಗ್ಬಿಡ್ತು ಮಣ್ಣು.
ಒಳ ಹೋಗುತ್ತೆ. ಹೌದೌದು.
ಅದು ಮತ್ತೆ ಗೊಬ್ಬರ ಹಾಕಿ ಸಿಗ್ತದ.
ನೋಡ್ರ, ಇದು ಯಾವ ಕಂಪ್ನಿ ಇದು? ಇದು ಯಾವ ಕಂಪ್ನಿ ಇದು?
ಇದು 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 GT ಶಕ್ತಿ ಅಂತಾರೆ.
ಹಾಂ, ಎಲ್ಲಿ ತೊಗೊಂಬಂದ್ರಿ ಇದನ್ನ?
ಇದು ರಾಣೆಬೆನ್ನೂರಾಗ ರೀ.
ಏನು ಅಗ್ರಿಮಾರ್ಟ್ ಅಂತಾರಲ್ಲ ಅಲ್ಲ?
ಹಾಂ, ಗ್ರೀನ್ ಮಾರ್ಟ್.
ಅಗ್ರಿಮಾರ್ಟ್. ವಾರಂಟಿ ಏನಾರ ಐತಾ?
ವಾರಂಟಿ ಗಿರಂಟಿ ಏನು ಕೊಟ್ಟಿಲ್ಲ ರೀ.
ಹಾಂ, ಸರ್ವಿಸ್ ಏನಾರ ಆದರೆ
ಇದು ಸರ್ವಿಸ್ ಅದು ಏನಾರ ಆದ್ರೆ ಸರಿ ಮಾಡ್ಕೊಡ್ತೀವಿ ಅಂತ.
ಮಾಡಿಕೊಡ್ತಾರೆ.
ಹಾಂ,
ಅಂದಾಜು ಎಷ್ಟು ಬಿತ್ತು ರೇಟ್ ಇದು?
ಇದು 15,000 ಬಿತ್ತು ರೀ.
15,000. ಇದ್ರಾಗ ಎಷ್ಟು ಥರದ್ದು ಕೊಟ್ಟಾರ ಈ ಥರದ್ದು ಮೇಲೆ ನೀವು ಮುಂದೆ ಹೋಲ್ ಹಾಕವು?
ಇದು ಒಂದು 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 ಬಿಟ್ಟು ಅಷ್ಟೇ ಕೊಡ್ತಾರೆ ರೀ.
ಹಾಂ, ಇನ್ನೊಂದು ನೀವು ಕೊಟ್ಟು ತಗೊಂಡ್ರೆ ಅದು ಎಷ್ಟು ಬಿತ್ತದು?
ಇನ್ನೊಂದು ನಾವು ತಗೋ. ಈಗ ಇದು ಅದು ದೊಡ್ಡ ಬೆಟ್ಟ ತೊಗೋಬೋದು ರೀ ನಾವು.
ಹಾಂ
ಇದು 1200 ರೂಪಾಯಿ ಬೀಳುತ್ತೆ ರೀ.
ಹಾಂ, ಇದು ಯಾವ್ದು ಸಲುವಾಗಿ ತಗೊಂಬಂದ್ರಿ ನೀವೀಗ?
ಈ ಅಡ್ಕೆ ಗಿಡಕ್ಕೆ ಗೊಬ್ಬರ ಹಾಕಕ್ಕೆ ಫೋನ್ ಮಾಡ್ಲಿಕ್ಕೆ ಅಂತ.
ಅಡಿಕೆ ಗಿಡಗಳಿಗೆ.
ಹಾಂ,
ಈಗ ನಾ ಏನು ತೋರಿಸಿದ್ರಲ್ಲ, ಈಗ ಈ ಹೋಲ್ ಕರೆಕ್ಟ್ ಹಾಕವ ಅಡಿಕೆಗೆ? ನೀವು ಹಾಕಿರಲ್ಲ ಈಗ ಆಲ್ರೆಡಿ.
ಹಾಂ, ಸಬ್ಸಿಡಿ.
ಎಷ್ಟು ಎಕರೆಗೆ ಮಾಡಿರಿ ನೀವು?
ಈ ಸುಮಾರು ಒಂದು ಸದ್ಯ ಈಗ ಒಂದು 4 ಎಕರೆ ಮಾಡಿದ್ದೇವೆ ರೀ.
ಹಾಂ ಹಾಂ, ಎಷ್ಟು ದಿನದಲ್ಲೇ ಮಾಡಿದ್ರಿ ಇದನ್ನು?
ಇನ್ನೂ ಒಂದು
4 ಎಕರೆಗೆ ಬೇಕಾಗೋದು ಎಷ್ಟು? ಒಂದೊಂದು ಗಿಡಕ್ಕೆ ಮೂರು ಮೂರು ಹೋಲ್ ಹಾಕಿರಿ.
ಮೂರು ಮೂರು ಹಾಕ್ತೇವೆ ರೀ.
ಅದ ಮೂರು ಮೂರು ಹೋಲಿಗೆ ಎಷ್ಟು ದೂರ ಮಾಡಿದ್ರಿ ಗಿಡದಿಂದ? 3 ಅಡಿ.
ಗಿಡ 3 ಅಡಿ ರೀ, 3 ಅಡಿ.
3 ಅಡಿ ದೂರಕ್ಕೆ ಹಾಕಿರಿ. ಬೇರಿಗೇನು ತೊಂದರೆ ಆಗಲ್ಲ ಅಂತ ಅನಿಸುತ್ತೆ.
ಬೇರಿಗೆ ಏನು ತೊಂದರೆ ಇಲ್ಲ ರೀ.
ಬೇರಿಗೇನು ತೊಂದರೆ ಆಗಿಲ್ಲ. ಜೊತೆಗೆ ಗೊಬ್ಬರ ಕೊಡೋದನ್ನು ಇದ್ರೊಳಗೆ ಮಾಡಿರಿ.
ಇದ್ರೊಳಗೆ ಮಾಡಿದ್ದೇವೆ.
ನಿಮಗೀಗ ಬೇರೆದು ಹೋಲಿಕೆ ಮಾಡ್ಕೊಂಡ್ರೆ ಲೇಬರ್ ಸಮಸ್ಯೆ ಇದೆ ಅಲ್ಲ ಇವತ್ತು.
ಭಾಳ ಚೀಪ್ ಆ್ಯಂಡ್ ಬೆಸ್ಟ್.
ನಿಮ್ಮ ಅಡಿಕೆ ಗಿಡಕ್ಕೆ ಲೇಬರ್ದು ಹುಡುಕಿ ಹುಡುಕಿ ಎಷ್ಟು ದಿವಸ ಆಗಿತ್ತು ನೀವು ಅಂದಾಜು?
ಸುಮಾರು ದಿವಸ ಒಂದೂವರೆ ತಿಂಗ್ಳು ಆಯ್ತು ರೀ ಹುಡುಕಿ ಹುಡುಕಿ ಹಾಕ್ಬೇಕು, ಯಾರೂ ಸಿಗ್ಲಿಲ್ಲ ರೀ.
ಬರೀ ಗೊಬ್ಬರ ಹಾಕಬೇಕು ಅಂತ ಕಾಯಕತ್ತೆ, ಹೋಲ್ ಹಾಕಬೇಕು ಅಂತ ಯಾರೂ ಸಿಗಲಿಲ್ಲ. ಕೊನೆಗೆ ಈ ಒಂದು ವಿಚಾರ ಬಂದ ಮೇಲೆ ನೀವು ಇದನ್ನು ಪ್ರಯೋಗ ಮಾಡೋಣ ಅಂತ ತಗೊಂಬಂದಿರಿ, ಈಗ ಮಾಡೀರ ಆಲ್ರೆಡಿ.
ಪ್ರಯೋಗ ಮಾಡೋ. ಹೌದು ಹೌದು.
ಹೇಗೆ ಅನಿಸುತ್ತೆ ಟೋಟಲ್ ಅಭಿಪ್ರಾಯ?
ಇದು ಈ ಥರ ಇದು ಇತ್ತಪ್ಪ ಅಂದ್ರೆ ಇಬ್ಬರೇ ಗೊಬ್ಬರ ಹಾಕಂತ ಹೋಗಿಬಿಡ್ಬೋದು ರೀ.
ಹಾಂ ಹಾಂ ಹಾಂ.
ಒಬ್ರು ಗೊಬ್ಬರ ಹಾಕೋರು, ಒಬ್ರು ಹೋಲ್ ಮಾಡ್ಕೊಂತ ಹೋಗೋರು ಆಗಿಬಿಟ್ರೆ
ಈಗ ಅಡಿಕೆ ಗಿಡಕ್ಕೆ ಹೋಲ್ ಹಾಕೋಬೇಕಂತ ಯಾರೂ ಬೇಕಾಗಿಲ್ಲ ಇದಕ್ಕೆ, ಆರಾಮಾಗಿ ಗೊಬ್ಬರ ಮಾಡ್ಬೋದು.
ಯಾರು ಬೇಕಾಗಿಲ್ಲ ರೀ, ಮಾಡ್ಬೋದು.
ಹಾಂ
ಇದು ನಾವು ಅಡ್ಕೆ ಗಿಡ ಹಚ್ಲಿಕ್ಕೆ ಗುಣಿ ಮಾಡಲಿಕ್ಕೆ ಅಂತಂದ್ರೆ ಅವಾಗ ಇಬ್ಬರು ಬೇಕಾಗತ್ತೆ ರೀ.
ಹಾಂ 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 ಹಾಂ. ಈ ಬಿಟ್ಟು ದೊಡ್ಡದು ಬರ್ತದಲ್ಲ ರೀ ಅವಾಗ, ದೊಡ್ಡ ಬಿಟ್ಟು ಬರುತ್ತೆ, ಭಾಳ ಬೇಕಾದಷ್ಟು ಅಗಲ ತೊಗೋಬೋದು, ಬೇಕಾದಷ್ಟು ಆಳನ್ನು ತೊಗೋಬೋದು.
ಹಾಂ, ದೊಡ್ಡದು ಬಿಟ್ಟು ದೊಡ್ಡ. ಹೌದು ಹೌದು,
ಆವಾಗ ಕುರಿ ಗೊಬ್ಬರ, ತಿಪ್ಪೆ ಗೊಬ್ಬರ ನಾವು ಏನು ಬೇಕಾದ್ರೂ ಹಾಕಿ ಅದಕ್ಕೆ ಹಚ್ಬೋದು ಗಿಡನ, ಅಷ್ಟು ಚೆನ್ನಾಗಿ ಬರುತ್ತೆ.
ಹಚ್ಬೋದು. ಹೌದು ಹೌದು.
ಇದೇ ಒಂದು ಗುಣಿ ತೆಗಿಸ್ಬೇಕಾದ್ರೆ ಇವತ್ತು ದುಡ್ಡು ಎಷ್ಟು ಕೇಳ್ತಾರೆ?
ಅದು 2 ಎಕರೆಗೆ 5,000 ಕೊಟ್ಟಿದ್ರಿ ನಾನು.
ಹೋದ ವರ್ಷ
ಹೌದು, 5 5 5 10 ಆಳು ಹಾಕಿದ್ದು ರೀ. ಹಾಂ, 5,000 ಕೊಟ್ಟಂಗೆ ಆಗೈತೆ.
10 ಆಳು 5,000 ಕೊಟ್ಟಿದ್ರಿ, ಗುದ್ದಾಡ್ಕೊಂತ ಮಾಡ್ಬೇಕಾಯ್ತು.
ಹ್ಞೂ ರೀ, ಮಾಡ್ಬೇಕಾಯ್ತು.
ಈಗ
ಈಗ ಇದು
ಎಷ್ಟು ಪೆಟ್ರೋಲ್ ಆಗೈತೆ ಇದಕ್ಕೆ ಭಾಳ ಅಂದ್ರೆ ಈಗ ನಿಮಗೆ?
ಎಕರೆಗೆ ಒಂದು 2 ಲೀಟ್ರ್ ಹೋಗ್ಬೋದು ನೋಡ್ರಿ.
ಎಕರೆಗೆ ಒಂದು ಎಕರೆಗೆ 2 ಲೀಟ್ರ್ ಟೋಟಲ್ ಪೆಟ್ರೋಲ್, ಅದಕ್ಕೆ ಭಾಳ ಅಂದ್ರೆ 200 ರೂಪಾಯಿ.
ಎಕರೆಗೆ 2 ಲೀಟ್ರ್ ಹೋಗ್ಬೋದು. ಹೌದು, 200 ರೂಪಾಯಿ.
ಇನ್ನು ಇದಕ್ಕೆ ಮಷಿನ್ ಮಾಡೋಕೆ ಒಬ್ಬರು ಒಂದು ದಿವಸ ಮಾಡಿದ್ರೆ 2 ದಿವಸ ಮಾಡಿದ್ರೆ
ಹೌದು ರೀ. ಅದೊಂದು ಒಟ್ಟು ಹಾಂ ಒಂದು ದಿವ್ಸದಲ್ಲಿ ಟೈಮ್ ಸಿಕ್ಕಂಗೆ ಮಾಡ್ಯಾರ ರೀ.
ನಿಮಗೆ ಟೈಮ್ ಸಿಕ್ಕಂಗೆ ಮಾಡ್ಕೊಂಡಿರಿ ನೀವು
ಒಟ್ಟು ಒಂದು ದಿವ್ಸದಲ್ಲಿ ಮಾಡ್ಬೋದು ರೀ 1 ಎಕರೆ, 1 ಎಕರೆ.
ಮಾಡ್ಬೋದು, ಒಂದು ದಿವ್ಸಕ್ಕೆ ಒಂದು ಮಾಡ್ಬೋದು.
ಹೌದು.
ಅಂದಾಜು ಅಲ್ಲಿಗೆ ಒಂದು ದಿವ್ಸಕ್ಕೆ 600 ರೂಪಾಯಿ ಅಂತ 500 ರೂಪಾಯಿ ಅಂತ ಹಿಡ್ಕೊಂಡ್ರೆ 500 ಪ್ಲಸ್ ಒಂದು 700, 700 ರೂಪಾಯಿದಾಗ 5,000 ರೂಪಾಯಿ ದುಡ್ಡು 700 ರೂಪಾಯಿದಾಗ ಹೋಗಿ ಹೋತು ನಿಮ್ದು ಈಗ.
ಹ್ಞೂ, 700 ರೂಪಾಯಿದಾಗ. ಹ್ಞೂ, ಹೌದು ಹೌದು.
ಪ್ಲಸ್ ನಿಮ್ಮ ಟೈಮಿಗೆ ಕೆಲಸ ಆತು, ಪ್ಲಸ್ ಎಷ್ಟು ಬೇಕೋ ಆಳ ನೀಟ್ ಕೆಲಸ ಕರೆಕ್ಟ್ ಆಯ್ತು.
ಕೆಲಸ ಆಯ್ತು. ಕೆಲಸ ಮಾತ್ರ ಪಕ್ಕ ಆಗತ್ತೆ ರೀ.
ಹಾಂ, ಯಾಕಂದ್ರೆ ಈಗ ಹೋಲ್ ಹಾಕಿದ್ರಲ್ಲ ನೀವು, ನೋಡಿದೆ ನಾನು ಈ ಹೋಲ್ ನೋಡಿರಿ, ಇಷ್ಟು ಚೆನ್ನಾಗಿ ಹೋಲನ್ನು ಯಾರು ಮಾಡ್ತಾರೆ ಕೈಲೇ?
ಹ್ಞೂ ರೀ, ಕೈಯಿಂದ ಮಾಡೋಕ್ಕಾಗಂಗಿಲ್ಲ ರೀ, ಆಗಲ್ಲ ರೀ.
ಎಷ್ಟು ಕ್ಲೀನಾಗಿ ಯಾರು ಮಾಡಲ್ಲ. ಅಷ್ಟು ಆಳನ ಹೊತ್ತು ಜೊತೆ ಸ್ಮೂತ್ ಆತಲ್ಲ ಮಣ್ಣು, ಒಳಗೆ ಗೊಬ್ಬರ ಹಾಕಿದ್ದು ಸೀದಾ ನೀರಿನ ಜೊತೆ ಇಳ್ಕೊತೈತಿ, ಒಳಗೆಲ್ಲ ಪೂರ್ತಿ ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆನೂ.
ಸ್ಮೂತ್, ಹೌದು ಹೌದು. ಹೌದು ಹೌದು.
ಹಾಂ, ಟೋಟಲ್ ಗೌಡ್ರೆ, ಈಗ ಬೇರೆ ರೈತರಿಗೆ ಯಾಕಂದ್ರೆ ನಾವು ಈಗ ಅಡಿಕೆ ತೋಟದಲ್ಲಿ ಸಾಕಷ್ಟು ಜನರಿಗೆ ಗೊಬ್ಬರಗಳು ಹಾಕಕ್ಕೆ ಇವೆಲ್ಲ ನಮ್ಮ ಆರ್ಗ್ಯಾನಿಕ್ ಒಳಗೆ ಬಳಸಕ್ಕೆ ಹೇಳ್ತದೆ, ಅಂಥ ರೈತರಿಗೆ ಇದು ಉಪಯೋಗ ಆಗುತ್ತಾ?
ಹ್ಞೂ ರೀ. ಓ, ತುಂಬ ಉಪಯೋಗ ಆಗತ್ತೆ ಆಗತ್ತೆ.
ಆಗುತ್ತಾ? ಯಾಕಂದ್ರೆ ಈಗ ನೀವು ತಗೊಂಬಂದು ಆಲ್ರೆಡಿ ನಾವು ಬರೀ ಒಂದು ಮಾತಲ್ಲಿ ಹೇಳೋಗಿದ್ವಿ, ಅದನ್ನ ನೀವು ಒಂದು ಪ್ರಯೋಗನ ಮಾಡೇ ಬಿಟ್ರಿ, ಪಕ್ಕ ಸಕ್ಸಸ್ ಆಗುತ್ತೆ ಇದು ಅಂತ ಪಕ್ಕ ಆದ್ಮೇಲೆ ನಾವು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ.
ಹೌದು ಹೌದು ರೀ. ಹೌದು ರೀ.
ನಿಮಗೆ ಆಗಿರೋ ಅನುಭವ ಖುಷಿ ಕೊಟ್ಟತಾ?
ಓ, ಖುಷಿ, ತುಂಬ ಖುಷಿ ಕೊಡುತ್ತೆ.
ಸಲೀಸಾಗ. ಮತ್ತು ನಿಮ್ಮ ಕೈ ಸಮಸ್ಯೆ ಇತ್ತು,
ಹಾಂ, ಇದು ಕೈ ಫ್ರ್ಯಾಕ್ಚರ್ ಆಗಿತ್ತು ರೀ.
ಹಾಂ, ಅಂಥದ್ರಲ್ಲೂ
ನನಗೆ ತೊಂದರೆ ಆಗುತ್ತೇನೋ ಅಂತಂದು ತಿಳ್ಕೊಂಡಿದ್ರಿ, ಆದರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ ರೀ ಇದು.
ಹಾಂ ನಿಮಗೀಗ ಏನು ತೊಂದರೆ ಅನಿಸಿಲ್ಲ, ಕೈಗೂ ಏನು ತೊಂದರೆ ಇಲ್ಲ, ಮತ್ತು ಮಾಡೋದ್ರಲ್ಲೂ ಯಾವುದೇ ರೀತಿ ಹೆವಿ ಅನಿಸಲ್ಲ, ಮತ್ತು ಮೇಂಟೆನೆನ್ಸ್ ಭಾಳ ಸಲೀಸಿಟ್ಟಾರೆ ಇದನ್ನು.
ಏನು ತೊಂದರೆ ಹೆವಿ ಅನ್ಸಂಗಿಲ್ಲ ರೀ. ಸಲೀಸಿಟ್ಟಾನ್ ರೀ.
ಹಾಗಾಗಿ ಇದನ್ನು ಬಳಸ್ಬೋದು ಎಲ್ಲರೂ.
ಓ, ಬಳಸ್ಬೋದು ರೀ ಎಲ್ಲ.
ತಾವು ನಮ್ಮ ರೈತರು ಯಾರಾದರೂ ಇದ್ರ ಬಗ್ಗೆ ಸಂಪರ್ಕ ಕೇಳಿದೆ, ಯಾಕಂದ್ರೆ ದೊಡ್ಡ ದೊಡ್ಡ ರೈತರು ಇದ್ದಾರೆ, ಪಾಪ ಅವರಿಗೆಲ್ಲ ಆಳಿನ ಸಮಸ್ಯೆ, ಇವತ್ತು ಬರೀ ಅದೇ ಪ್ರಾಬ್ಲಮು, ಲೇಬರೇ ಸಿಗಲ್ಲ ಸರ್ ಅಂತೇಳಿ.
ಹ್ಞೂ ರೀ. ಹೌದು ಹೌದು ರೀ.
ಅಂಥ ಸಲೀಸಾಗಿರೋರು ಒಬ್ಬರು ಮಾಡಿದ್ರು ಸಾಕಿಂಥ ಕೆಲಸನ 10 ಎಕರೆ 20 ಎಕರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ರೀ. ಹೌದು ಹೌದು ರೀ.
ಇದ್ರಾಗ ತಮ್ಮದೊಂದು ಸಂಖ್ಯೆ ಹೇಳ್ಬಿಟ್ರಿ, ನಮ್ಮ ಮೊಬೈಲ್ ನಂಬರ್ನ.
ಮಾಡ್ಕೊಂಡು. ಹ್ಞೂ. 63 60 30 50 48 ರೀ.
63 60 30 50 48.
ಹಾಂ, ಹ್ಞೂ ರೀ.
ಹನುಮಗೌಡ್ರು. ಗೌಡ್ರ, ಇದ್ರ ಜೊತೆಗೆ ತಾವು ಅಡಿಕೆ ತೋಟದಲ್ಲಿ ಆಲ್ರೆಡಿ ಬಳಸ್ತಾ ಇದ್ರಿ, ತಾವು ಬಳಸಿರಿ, ಮತ್ತು ಅಡಿಕೆ ತೋಟದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನಾವು ಮಾಡಿದ್ದೀನಿ. ನಿಮ್ಮದು ಅಡಿಕೆ ತೋಟ ಈ ವರ್ಷದ ಇಳುವರಿ ಒಳಗೆ ತಮ್ಮದು ಎಷ್ಟು ಬಂದಿದೆ?
ಮಾಡಿದ್ರು, ಹೌದು ರೀ. ಈ ವರ್ಷ ಸುಮಾರು ಒಂದು
ಈಗ ಎಷ್ಟು ಎಕರೆ ಬರ್ತದೆ ನಿಮ್ಮದು ಬೆಳೆ?
ಈಗ 2 ಎಕರೆ ಬರ್ತಾ ಇದೆ ರೀ.
ಇದು ಅಡಿಕೆ ಅಲ್ರಿ ನಿಮ್ಮದು, ಆ ಕಡೆ ಇರೋದು.
ಹಾಂ, ಅದೇ.
ಹಾಂ, ಅಡಿಕೆ ತೋಟ ಎಷ್ಟು 2 ಎಕರೆ ಬರ್ತಾಯಿತ್ರಿ ಈಗ ಅಂದಾಜು ಈ ವರ್ಷದ?
ಹಾಂ, 2 ಎಕರೆ ಬರ್ತದೆ.
ಯಾಕೆ ಭಾಳ ಕಡೆ ನೀರಿನ ಸಮಸ್ಯೆಗಳು, ಜೊತೆಗೆ ಗೊನೆನ ಒಣಗಿ ಹೋಗ್ಯವು, ಇವೆಲ್ಲ ತೊಂದರೆಗಳಿದಾವೆ.
ಹ್ಞೂ,
ಅಂಥದ್ರಲ್ಲೇ ತಮ್ಮದು ಇಳುವರಿ ಏನಾದ್ರು ಈ ವರ್ಷ ಪ್ಲಸ್ ಆಗೈತೋ ಮೈನಸ್ ಆಗೈತೋ?
ಒಂದು 110 ಕ್ವಿಂಟಲ್ ಲೆಕ್ಕಕ್ಕೆ ಬಂದಿದೆ ರೀ.
ಎಷ್ಟು ಬಂತ್ರಿ?
110 ಕ್ವಿಂಟಲ್ ಬಂದಿದೆ ಎಕರೆಗೆ.
110 ಕ್ವಿಂಟಲ್ ಲೆಕ್ಕಕ್ಕೆ ಈಗ ಆಲ್ರೆಡಿ ಬಂತೈತೆ. ಇನ್ನೂ ಏನಾರು ಐತಾ?
ಹಾಂ, ಇನ್ನೊಂದು 2-3 ಕ್ವಿಂಟಲ್ ಬರುತ್ತೆ ರೀ, ಬರುತ್ತೆ.
ಬರ್ತತೆ. ಈಗ ಟೋಟಲ್ 110 ಕ್ವಿಂಟಲ್ ತನಕ ನೀವು ಆಲ್ರೆಡಿ ಎಕರೆಗೆ ತೆಗೆದಿರಿ.
ಹೌದು ಹೌದು ಹೌದು.
ಈಗ ಅವೆಲ್ಲ ಸಕ್ಸಸ್ಸನ್ನು ಇಟ್ಕೊಂಡು ಜೊತೆಗೆ ಇದೊಂದು ಪ್ರಯೋಗ ಮಾಡಬೇಕು ಅಂತೇಳಿ ಆ ಹುಡುಗಿ ಹುಡುಗಿ ಸಾಕಾದ್ಮೇಲೆ ಇದು ಮಾಡಿದ್ದು.
ಇದನ್ನ ಮಾಡಿದೇವೆ ರೀ.
ಜೊತೆಗೆ ಇವತ್ತು ಸೇಬಲ್ಲಿ ನಿಂತ್ಕೊಂಡವಲ್ರಿ, ಸೇಬ್ ಇದು ಪೇರ್ಲ ಗಿಡ.
ಹಾಂ, ಸೇಬು ಪೇರ್ಲ ರೀ. ಹೌದು.
ಇದನ್ನ ಈ ನಿಮ್ಮ ಭಾಗದಲ್ಲಿ, ಈ ಭಾಗದಲ್ಲಿ ನೀವೇ ಫಸ್ಟ್ ಮಾಡ್ತಿರೋದು ಅಥವಾ ಬೇರೆ ಯಾರು ಮಾಡಿದ್ದು ನೋಡಿ ಬಂದ್ರ?
ಈಗ ನಮಗೆ ಗೊತ್ತಿದ್ದಂಗೆ ನಾವು ಫಸ್ಟ್ ಮಾಡಿರೋದು ರೀ.
ಹಾಂ ಹಾಂ
ಈಗ ಫ್ಲೋರಿಂಗ್ ಹಂಗೆ ಸ್ಟಾರ್ಟ್ ಆಗ್ತಾ ಇದೆ ರೀ.
ಹೌದು, ನೋಡಿದೆ ಹೂವು ಬರ್ತಾ ಇದೆ ಪೇರ್ಲದ್ದು.
ಹೂ ಬರ್ತಾ ಇದೆ.
ಯಾಕೆ ನಮ್ಮ ಭಾಗದಲ್ಲಿ ಈ ಸೇಬು ಬೆಳೆದವ್ರು ಯಾರೂ ಇಲ್ಲ ಇಲ್ಲಿ, ಆದರೂ ನೀವು ಪ್ರಯೋಗ ಮಾಡ್ತಾರೆ.
ಹ್ಞೂ ರೀ.
ಮತ್ತು ಇದ್ರ ಮಾರ್ಕೆಟ್ ಗಿರ್ಕೆಟ್ ಮತ್ತು ಇದ್ರ ಬಗ್ಗೆ ಮೇಂಟೆನೆನ್ಸ್ ಮಾಡೋದ್ರ ಬಗ್ಗೆ ಎಲ್ಲ ಟ್ರೈನಿಂಗ್ ತೊಗೊಂಡಿರಾ ನೀವು?
ಟ್ರೈನಿಂಗ್ ಎಲ್ಲಿ ಬೇರೆ ಎಲ್ಲಿ ಹೋದರೂ ಟ್ರೈನಿಂಗ್ ನಮಗೆ ಸರಿಯಾಗಿ ಸಿಕ್ಕಿಲ್ಲ ರೀ.
ಹಾಂ ಹಾಂ ಹಾಂ
ಮತ್ತು ನಾವೇ ಓನಾಗಿ ಇದು ಮಾಡ್ತಾ ಇದ್ದೀವಿ ರೀ, ಇದನ್ನ ಪ್ರಯೋಗ ಮಾಡ್ತಾ ಇದ್ದೀವಿ.
ನೀವೇ ಪ್ರಯೋಗ ಮಾಡಿ ಒಟ್ಟು ಹೊಸದನ್ನು ಮಾಡ್ಕೊಂಡು ಕಂಡು ಕಂಡು ಮಾಡ್ತಾಯಿದ್ರಿ.
ಹೌದು ರೀ.
ಅಂದಾಜು ಕೃಷಿ ಒಳಗೆ ತಮಗೆ ಈಗ ಯಶಸ್ಸು ಆಲ್ರೆಡಿ ಸಿಕ್ಕಿದೆ. ಯಾಕಂದ್ರೆ ನೀವು ಒಬ್ಬ ಪ್ರಗತಿಪರ ರೈತರು, ಇಂಥ ವ್ಯತಿರಿಕ್ತ ಸಂದರ್ಭದಲ್ಲೂ ಸಹಿತ 110 ಕ್ವಿಂಟಲ್ ತನಕ ಅಡಿಕೆ ಬೆಳೆದು ಇವತ್ತು ಅದು ಜೈವಿಕ ಕೃಷಿ ಪದ್ಧತಿಯಲ್ಲೇ ಮತ್ತು ಇವೇನು ಹೊಸ ವಿಚಾರಗಳು ಬಂದಾಗ ತಕ್ಷಣ ಅದಕ್ಕೆ ನೀವೇನು ಮನಸ್ಸು ಕೊಟ್ಟು ಮಾಡ್ತಿರಲ್ಲ, ಭಾಳ ಇಂಪಾರ್ಟೆಂಟ್.
ಹೌದು.
ಬರೀ ನಾನು ಅಂದೋಗಿದ್ದೆ, ಈ ವಿಷಯ ಗಮನಕ್ಕೆ ಬಂದ ತಕ್ಷಣ ನೀವೇನು ಮಾಡಿದ್ರಿ, ತೆಗೆದು ಬಿಟ್ರಿ.
ಹ್ಞೂ ರೀ.
ಯಾಕಂದ್ರೆ ನಾವು ತಂದಿಸಿಲ್ಲ ಇದು, ಅದಕ್ಕೆ ನಿಮ್ಮ ಹತ್ರ ವಿಡಿಯೋ ಮಾಡಬೇಕು ಅಂತ. ಯಾಕಂದ್ರೆ ನಿಮ್ಮ ಅನುಭವ ಇದ್ದಂಥದ್ದು ಭಾಳ ಇಂಪಾರ್ಟೆಂಟ್ ಅಲ್ಲ.
ಹೌದು ರೀ.
ರೈತರು ಬಳಕೆ ಮಾಡಿ ಹೇಳಿದರೆ ಎಫೆಕ್ಟ್ ಇರುತ್ತೆ. ಯಾಕಂದ್ರೆ ಇಲ್ಲ ಸುಮ್ಮನೆ ತೊಗೊಂಬಂದ್ರು ಸುಮ್ಮನೆ ಡೆಡ್ ಆಯ್ತು ಅನ್ನೋ ಆ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇದೊಂದು ವಿಡಿಯೋ ಮಾಡ್ಕೊಂಡೀನಿ. ತಾವು ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡ್ರೆ ಜೊತೆಗೆ ಉಳಿದಂಥ ತೋಟಗಳಿಗೆ ಇದನ್ನೆಲ್ಲ ಹಾಕ್ಕೊಂಡು ಅನುಕೂಲ ಮಾಡಿರಿ. ಮತ್ತು ಬೇರೆ ರೈತರಿಗೆ ಇದು ಒಂದು ವಿಷಯ ಮುಟ್ಲಿ ಅನ್ನೋ ಉದ್ದೇಶಕ್ಕೆ ಮತ್ತು ನಿಮ್ಮ ನಂಬರ್ನು ಕೊಟ್ಟಿದ್ದೀನಿ ಆಲ್ರೆಡಿ. ಆ ಥರ ಏನಾದ್ರು ಇದ್ದರೆ ಇನ್ಫಾರ್ಮೇಷನ್ ತಾವು ಹಂಚ್ಕೊಳ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ.